ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ಜನ ಹೇಳ್ತಿದ್ರು, ಒಬ್ಬ ಮನೆ ಮಾರಿ ಜಾತ್ರೆ ಮಾಡಿದರೆ ಮತ್ತೊಬ್ಬ ಜಾತ್ರೆ ಮಾಡಿ ಮನೆ ಕಟ್ತಾನೆ. ಎಂಥ ವಿಪರ್ಯಾಸ ಅಲ್ವಾ? ಹಾಗಾದರೆ ಮನೆ ಮಾರಿ ಜಾತ್ರೆ ಮಾಡಿದವನು ಯಾರು? ಜಾತ್ರೆ ಮಾಡಿಕೊಂಡು ಮನೆ ಕಟ್ಟಿದವನು ಯಾರು? ಇಬ್ಬರು ಮನುಷ್ಯ ಅಲ್ವಾ? ಆದರೆ ಆ ಮನುಷ್ಯನ ದೇಹದ ಒಳಗಡೆ ಇರ್ತಕ್ಕಂಥ ಮನಸ್ಸಿದೆಯಲ್ಲ, ಇವನಿಗೆ ಒಂದಿಷ್ಟು ಭಯ, ಒಂದಿಷ್ಟು ಆತಂಕ, ಖಿನ್ನತೆ ಇರುತ್ತೆ. ಇವನಿಗೆ ಸ್ವಾರ್ಥದ ಮನಸ್ಸಿರುತ್ತೆ. ಯಾರಂತಲೇ ಹೊಡಿಬೇಕು, ಹೇಗೆ ಹೊಡಿಬೇಕು, ನಾನು ಹೇಗಿರಬೇಕು ಅನ್ನೋ ಇದೇ ಸದಾ ಕಾಡ್ತಾ ಇರುತ್ತೆ. ಬನ್ನಿ, ಜಾತ್ರೆ ಮಾಡಿ ಮನೆ ಕಟ್ಟೋನ್ ಬಗ್ಗೆ ಯೋಚನೆ ಮಾಡೋದ್ಕಿಂತ ಮನೆ ಮಾರಿ ಜಾತ್ರೆ ಮಾಡ್ತಾನಲ್ಲ ಅವನ್ನ ಸದಾ ಜಾಗೃತವಾಗಿರುವಂತೆ ಮಾಡೋಣ. ನಮ್ಮೊಳಗಡೆ ಇರುವಂಥ ಒಬ್ಬ ವ್ಯಕ್ತಿಯನ್ನಾಗಿ ಮಾಡೋಣ, ಬದಲಾವಣೆ ಮಾಡೋಣ. ಅದೇ ನಮ್ಮ ಸಮಾಜ. ನಮಸ್ಕಾರ.